And that's spectacular when a two hundred kilo tiger can take out a one ton bull gaur.
ಕಾಡು ನಾಯಿ ಕಂಡ್ರೆ, ಕೆನ್ನಾಯಿ ಕಂಡ್ರೆ ಗುಂಡು ಹೊಡಿ ಹೊಡಿಬೇಕು ಅಂತಲೇ ಆರ್ಡರ್ ಇತ್ತು. ಎಮ್ಮೆ ಕರು ತಕೊಂಡು ವಿಲೇಜರ್ಸ್ ಇಂದ ಎಮ್ಮೆ ತಕೊಂಡು ಅದನ್ನು ಕಟ್ಟೋದು, ಅದು ಬಂದು ಕೊಲ್ತದಲ್ಲ, ಆಗ ವೇಟ್ ಮಾಡಿ ವಾಚ್ ಮಾಡ್ತಿದ್ರು ಹುಲಿಗಳ. ಎಮ್ ಎಲ್ ಎಗಳು ಕೆಟ್ಟವರು ಅಂತ ನಾನು ಹೇಳೋದಲ್ಲ, ಅವರಿಗೆ ದುಡ್ಡು ಕೊಡ್ಲಿಕ್ಕೆ ಟಿಂಬರ್ ಮರ್ಚೆಂಟ್ಸ್ ಬೇಕು, ಅವರಿಗೆ ವೋಟ್ ಹಾಕುವವರು ಒತ್ತುವರಿದಾರರು, ಅವ್ರು ಇನ್ನೇನ್ ಮಾಡ್ತಾರೆ? ಹೆಚ್ಚು ಕಡಿಮೆ ಒಂದು ಸಾವಿರ ಸ್ಪೀಶೀಸ್ ಪಕ್ಷಿಗಳಿದೆ ನಮ್ಮ ಭಾರತದಲ್ಲಿ, ಅದಕ್ಕೆ ಹೆಸರಿಟ್ಟವರೆಲ್ಲ ವೆಸ್ಟರ್ನರ್ಸ್. ನಮ್ಮಲ್ಲಿ ಏನಿಲ್ಲ, ಕಾಗೆ ಕೋಗಿಲೆ ಇಲ್ಲದ ಹಕ್ಕಿಗಳು, ಗಂಡ ಬೇರುಂಡ, Wild Life Protection Act, Project Tiger, ಇದೆಲ್ಲ ಇಂಪ್ಲಿಮೆಂಟೇಷನ್ ಆದದ್ದು ಆಗ. ನಾನು ಎಪ್ಪತ್ತೊಂದರಲ್ಲಿ ಮುಗಿಯಿತು ಕಾಲೇಜು. ಅದರ ಮೊದಲು ಆ ಅವಧಿಯಲ್ಲಿ ನಾನು ತುಂಬ ಕಾಡಿನಲ್ಲಿ ಸುತ್ತಾಡಿದೆ. ನಾನು ಕ್ಲಾಸ್ ತಪ್ಪಿಸಿ ಕಾಡಿಗೆ ಹೋಗ್ತಿದ್ದೆ. ಆಮೇಲೆ ಅದೇ ರೀತಿ ನಾಗರಹೊಳೆಯಲ್ಲಿ ಒಂದು ಬಾಂಧವ್ಯ ಬೆಳೆಯಿತು. ನಾನು ಅಲ್ಲಿ ಹೋದಾಗ ಅಲ್ಲಿ ರೇಂಜರು ಕೆ ಪಿ ಅಚ್ಚಯ್ಯ ಅಂತಿದ್ರು, ಫಸ್ಟ್ ರೇಂಜರ್ ಅವರು ಅರವತ್ತೇಳನೇ ಇಸ್ವಿಯಲ್ಲಿ. ತಿತ್ತಿಮತ್ತಿಯಲ್ಲಿ ಅಲ್ಲಿ ಒಂದು ಆನೆ ಕ್ಯಾಂಪ್ ಇತ್ತು. ಆನೆ ಕ್ಯಾಂಪಿನ ನಿರ್ವಾಹಕರಾಗಿ ತುಂಬ ವರ್ಷ ಕೆಲಸ ಮಾಡಿದ್ರು. ಆನೆಗಳ ಮೇಲೆ ಬಹಳ ಮಮತೆ ಇತ್ತು ಅವರಿಗೆ. ಅವರು ಆ ಕಾಡಿನಲ್ಲಿದ್ದಾಗ ಈ ಪಿಟ್ ಮೆಥಡ್ ಅಂತ ಹೇಳಿ, ಈ ಕೆಡ್ಡ ತುಂಬ ಕ್ರೂರ ವಿಧಾನ ಅದು ಹಿಡಿಯೋದು. ಅದರಲ್ಲಿ ಆನೆಗಳು ತುಂಬ ಸತ್ತು ಹೋಗ್ತದೆ, ಗಾಯ ಆಗ್ತದೆ. ಯಾಕಂದರೆ ನೀವು ಹಿಂಡು ಹಿಂಡಾಗಿ ಆನೆಗಳನ್ನು ಹಿಡಿದು ಎಲ್ಲ ಮಾಡೋದು. ಅದರಲ್ಲಿ ಈಗ ಎರಡು ಸಾವಿರ ಆನೆಗಳನ್ನು ಹಿಡಿದಿದ್ರು ಕೆಂಡದಲ್ಲಿ. ಜಿ ಪಿ ಸ್ಯಾಂಡರ್ಸನ್ ಸಾವಿರದ ಎಂಟುನೂರ ಐವತ್ತು ಅರವತ್ತನೇ ದಶಕದಲ್ಲಿ ಅದನ್ನು ಶುರು ಮಾಡಿದ್ದು ಕೆಡ್ಡ ಆಪರೇಷನ್ಸ್.
ಕೆಟ್ಟ ಆಪರೇಷನ್ಸ್.
ಅವರು ಬಂಗಾಳದಿಂದ ಆ ಮಾಡೆಲ್ ಕಲ್ತ್ಕೊಂಡು ಬಂದು ಇಲ್ಲಿ ಮಾಡಿದ್ದವರು, ಬ್ರಿಟಿಷ್ ಅಧಿಕಾರಿ ಸ್ಯಾಂಡರ್ಸನ್ ಅಂತ. ಅದು ಆ ಎಪ್ಪತ್ತೊಂದರಲ್ಲಿ ಲಾಸ್ಟ್ ಕೆಡ್ಡ ಆಯಿತು. ಆ ಅವಧಿಯಲ್ಲಿ ಹೆಚ್ಚು ಕಡಿಮೆ ಒಂದು ಸಾವಿರದ ಒಂಬೈನೂರ ಒಂದು ಹೆಚ್ಚು ಕಡಿಮೆ ಎರಡು ಸಾವಿರ ಆನೆ ಹಿಡಿದದ್ರಲ್ಲಿ ಹೆಚ್ಚು ಕಡಿಮೆ ನೂರೆಂಬತ್ತು ಆನೆ ಸತ್ತು ಹೋಗಿದೆ. ಯಾಕಂದರೆ ಅಷ್ಟು ಆನೆ ಹಿಡಿದು ಅದನ್ನು ಪಳಗಿಸುವಾಗ ಅದಕ್ಕೆ ಕೆಲವಕ್ಕೆ ವಯಸ್ಸಾಗಿರ್ತದೆ, ಪಳಗುವುದಿಲ್ಲ, ಇನ್ಯಾವ ಕಾರಣ ತುಂಬ ಚಿತ್ರಹಿಂಸೆ ಕೊಟ್ಟು ಅದನ್ನು ಪಳಗಿಸುವ ವಿಧಾನ. ಅಚ್ಚಯ್ಯನವರಿಗೆ ಅದು ಇಷ್ಟ ಇರಲಿಲ್ಲ. ಅಚ್ಚಯ್ಯನವರು ಪಿಟ್ ಮೆಥಡ್ ಅಂತ ಕೊಡಗಿನಲ್ಲಿ ಮೊದಲಿಂದ ಇದ್ದ ವಿಧಾನ ಅದು. ಕೊಡಗು ಮತ್ತು ಮಲೆನಾಡಿನಲ್ಲಿ ಒಂದು ಹೊಂಡ ತೋಡಿ ಅದರ ಮೇಲೆ ಬಿದಿರು ಏನೋ ಮುಚ್ಚಿಬಿಟ್ಟು ಅದರ ಮೇಲೆ ಆನೆಯನ್ನು ಅಟ್ರ್ಯಾಕ್ಟ್ ಮಾಡುವಂಥ ಏನೋ ಸಸ್ಯಗಳನ್ನು ಫಲಗಳನ್ನು ಇಟ್ಟರೆ ಆನೆ ಬಂದು ಹೊಂಡಕ್ಕೆ ಬೀಳ್ತಿತ್ತು. ಆಗ ಆನೆ ಒಂದೇ ಆನೆ, ಅದಕ್ಕೆ ನೀವು ಪೂರ್ತಿ ಗಮನ ಕೊಟ್ಟು ನಿಧಾನಕ್ಕೆ ಪಳಗಿಸ್ಬೋದಿತ್ತು. ಸೊ ಅಚ್ಚಯ್ಯನವರು ಅದೆಲ್ಲ ತುಂಬ ಪಳಗಿದ್ರು ಅವರು. ಮೈಸೂರು ಮೃಗಾಲಯದಲ್ಲಿ ಒಂದು ಪಿಂಕ್ ಕಲರ್ನ ಆನೆ ಸುಮಾರು ವರ್ಷ ಇತ್ತು, ಗಂಡಾನೆ.
ಪಿಂಕ್ ಕಲರ್
ಪಿಂಕ್ ಅಂದರೆ ಸೆಮಿ ಆಲ್ಬಿನೋ, ಒಂಥರ ಇರ್ತದೆ, ರೇರಾಗಿ ಇರ್ತದೆ, ಅದಕ್ಕೆ ಬೆಲೆ ಜಾಸ್ತಿ, ಅದಕ್ಕೇನೇನೋ ಇದಿರ್ತದೆ, ಒಳ್ಳೆ ಇದು ಅದು ಚಿಹ್ನೆ ಅಂತ. ಸೊ ಆ ಪಿಂಕ್ ಆನೆ ಅಚ್ಚಯ್ಯನವರು ತಿತಿಮತಿಯಲ್ಲಿ ಹಿಡಿದ ಆನೆ, ಅದು ಸುಮಾರು ವರ್ಷ ಇತ್ತು ಮೈಸೂರು ಝೂನಲ್ಲಿ. ಎನಿವೆ, ಅವರು ನನ್ನ ಮೇಲೆ ತುಂಬ ಪ್ರಭಾವ ಬೀರಿದರು.
ಅಚ್ಚಯ್ಯನವರು ಪಿಟ್ ಮೆಥಡ್ ಮಾಡಿದ್ರಲ್ಲ, ಅದಕ್ಕೆ ಮೊದಲು ಖೆಡ್ಡ ಮೆಥಡ್ ಇತ್ತಲ್ಲ. ಸೊ ಖೆಡ್ಡ ಮೆಥಡ್ ಬೇರೆ, ಪಿಟ್ ಮೆಥಡ್ ಅಲ್ಲ ಅದು.
ಅಲ್ಲ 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 Khedda ಅಂದರೆ ಅದೇ ಓಡಿಸ್ಕೊಂಡು ಹೋಗಿ ಗುಂಪುಗಟ್ಟಿ ಅದಕ್ಕೆ ದೊಡ್ಡ ಪ್ರೊಸೀಜರೇ ಇತ್ತು.
So what is that Khedda?
ಆ ಜಿ ಪಿ ಸ್ಯಾಂಡರ್ಸನ್ ಅಂತ ಅವನು ಕಂಡುಹಿಡಿದ ವಿಧಾನ ಅದು. ಬಂಗಾಳದಲ್ಲಿ ಇದ್ದ ಅವನು, ಬಾಂಗ್ಲಾದೇಶ್, ಈಗಿನ ಬಾಂಗ್ಲಾದೇಶದಲ್ಲಿ ಅಲ್ಲಿ ಆ ಆ ಮೆಥಡ್ ಯೂಸ್ ಮಾಡ್ತಿದ್ರು. ಅದನ್ನು ಪ್ರಥಮ ಬಾರಿಗೆ ಇಸ್ ದಕ್ಷಿಣ ಭಾರತಕ್ಕೆ ತಂದದ್ದು ಅವನು ಜಿ ಪಿ ಸ್ಯಾಂಡರ್ಸನ್. ಆ ಕಬಿನಿ ಹತ್ರ ಅದಕ್ಕೆ ಒಳ್ಳೆ ಜಾಗ ಇದೆ ಅಂತ ಅಂದರೆ ಹತ್ತು ಹದಿನೈದು ದಿನದ ಮೊದಲೇ ಆನೆಗಳನ್ನು ಗುಂಪುಗಳನ್ನು ಅಟ್ಟಿ ಕೂಡ ಹಾಕಿ ಅದರ ಸುತ್ತ ಬೆಂಕಿ ಹಾಕಿ ಅದನ್ನು ಕೊನೆಗೆ ಒಂದು ದೊಡ್ಡ ಕೋಟೆ ಥರ ಮರದ್ದು ಕಟ್ತಾರೆ. ಅದೆಲ್ಲ ಅದರೊಳಗೆ ಅದನ್ನು ಇಡೀ ಗುಂಪನ್ನು ಓಡಿಸಿ ಅದನ್ನೆಲ್ಲ ಗ್ಯಾಲರಿಯಲ್ಲಿ ಕೂತ್ಕೊಂಡು ಮಹಾರಾಜರು ಅವರ ಅತಿಥಿಗಳು ಎಲ್ಲ ನೋಡೋದು, ಎಲ್ರಿಗೂ ಗುಂಡು ಹಾಕೋದು, ಆನೆ ತಿರುಗಿ ಬರೋದು, ತುಂಬ ಒಂದು ರೀತಿಯ ಬ್ರೂಟಲ್ ಇದು ಸ್ಪೆಕ್ಟೇಕಲ್. ಅದು ಲಾಸ್ಟು ಸೆವೆಂಟಿ ಟೂನಲ್ಲಿ ಮಾಡಿದರು, ಸೆವೆಂಟಿ ಒನ್ ಸೆವೆಂಟಿ ಟೂನಲ್ಲಿ. ಮತ್ತು ಆ ಕಬಿನಿ ಜಲಾಶಯ ಬಂದಾಗ ಅದು ಮುಳುಗಿ ಹೋಯಿತು, ಮತ್ತು ಜನರ ವಿರೋಧವೂ ಅದಕ್ಕೆ ಜಾಸ್ತಿ ಆಯಿತು, ಇದೆಲ್ಲ ಮಾಡಬಾರ್ದು ಅಂತ. ಸೊ ಅಚ್ಚಯ್ಯನವರು ಮಾಡ್ತಿದ್ದದ್ದು ಇದು ಐವತ್ತೈದನೇ ಅರವತ್ತನೇ ಇಸ್ವಿಯಲ್ಲಿ ಕೇರಳ ಮತ್ತು ಕೊಡಗಿನಲ್ಲಿ ಮಲೆನಾಡಿನಲ್ಲಿ ಪಿಟ್ ಮೆಥಡ್ ಅಂತ ಇತ್ತು. ಒಂದೊಂದೇ ಆನೆ ಹಿಡಿಯೋದು, ಈ ಥರ ಎಲ್ಲ ಇಲ್ಲ, ಸರ್ಕಸ್ ಇಲ್ಲ.
ಸ್ಥಳೀಯರೇ ಕಂಡಿಡ್ಕೊಂಡಿದ್ದ ವಿಧಾನ ಅದು.
ಹೌದು, ಇದು ತುಂಬ ಹಳೆಯ ವಿಧಾನ. ಅದು ಹೊಂಡ ತೋಡಿ ಅದು ಹೊಂಡದಲ್ಲಿ ಬಿದ್ದ ಆನೆಯನ್ನು ಮತ್ತೆ ಪಳಗಿಸೋದು. ಮತ್ತೆ ಅದೇ ಕಾಲದಲ್ಲಿ ಅರವತ್ತೊಂಬತ್ತನೇ ಇಸ್ವಿಯಲ್ಲಿ ಕೆ ಎಂ ಚಿನ್ನಪ್ಪನವರು ಅಲ್ಲಿಗೆ ಫಾರೆಸ್ಟರ್ ಆಗಿ ಬಂದರು ನಾಗರಹೊಳೆಗೆ. ಅವರು ಅದರ ಮೊದಲು ಟಿಂಬರ್ ಡಿವಿಷನ್ನಲ್ಲಿದ್ದರು, ತುಂಬ ದಕ್ಷ ಅಧಿಕಾರಿ ಹಾಗೂ ಅಚ್ಚಯ್ಯನವರ ಶಿಷ್ಯ, ಒಂದು ರೀತಿ ಪಟ್ಟ ಶಿಷ್ಯ. ಅಚ್ಚಯ್ಯನವರು ಯಾವಾಗಲೂ ಹೇಳಬೇಕಿತ್ತು, ಹೇಳ್ತಿದ್ರು, ನಾಗರಹೊಳೆ ಉಳಿಬೇಕಾದ್ರೆ ಆ ಚಿನ್ನಪ್ಪ ಇಲ್ಲಿಗೆ ಬರಬೇಕು, ಅವನು ಬಂದರೆ ಏನಾದರೂ ಉಳಿತದಂತ. ಅಂತೂ ಅವರ ಇಚ್ಛೆ ಥರ ಅದಾಯಿತು. ಒಬ್ಬರು ಆಫೀಸರ್ ಯಾರೋ ಅದನ್ನು ಕೇಳಿಕೊಂಡ್ರು, ಆ ಆಫೀಸರ್ ಪೋಸ್ಟ್ ಮಾಡಿದರು ಚಿನ್ನಪ್ಪನವರನ್ನು. ಸೊ ಅರವತ್ತೊಂಬತ್ತರ ನನಗೆ ನನಗೆ ಚಿನ್ನಪ್ಪನವ್ರದ್ದು ತುಂಬ ಒಡನಾಟ ಶುರುವಾಯಿತು. ಯಾಕಂದರೆ ಅವರಿಗೆ ಭಾಳ ಆಸಕ್ತಿ ಇತ್ತು, ಒಂದು ರಕ್ಷಣೆ ಮಾತ್ರ ಅಲ್ಲ, ಪ್ರಾಣಿಗಳ ಬಗ್ಗೆ ಆಸಕ್ತಿ ಇತ್ತು. ನನಗೆ ಬರ್ಡ್ ವಾಚಿಂಗ್ ಗೊತ್ತಿತ್ತು, ನಾನು ಸ್ವಲ್ಪ ಅವರಿಗೆ ಬರ್ಡ್ ವಾಚಿಂಗ್ ಹೇಳಿಕೊಟ್ಟೆ. ಅವ್ರು ನನಗೆ ಟ್ರ್ಯಾಕಿಂಗ್ ಮಾಡೋದು ಹೇಗೆ, ಪ್ರಾಣಿಗಳ ಹೆಜ್ಜೆ ಜಾಡಿ ಹಿಡಿಯೋದು ಹೇಗೆ ಅಂತೆಲ್ಲ. ಆ ಬಾಂಧವ್ಯ ಅವ್ರು ಕಳೆದ ವರ್ಷ ತೀರಿ ಹೋದರು, ಅಷ್ಟು ವರ್ಷದಿಂದ ಇತ್ತು ಆ ಬಾಂಧವ್ಯ ಅವ್ರ ಜೊತೆಗೆ. ನನಗಿಂತ ಎಂಟು ವರ್ಷ ದೊಡ್ಡವರು ಅವರು ಪ್ರಾಯದಲ್ಲಿ.
ಕೊಡಗಿನಲ್ಲೇ ವಾಸ ಇದ್ರು.
ಹೌದು, ಅಲ್ಲೇ ಅವರು ಅಲ್ಲೇ ಸರ್ವ್ ಮಾಡಿದ್ದು ನಾಗರಹೊಳೆಯಲ್ಲಿ, ಆಮೇಲೆ ಅಲ್ಲೇ ರಿಟೈರ್ ಆದರು. ಒಂದು ಅದು ಮತ್ತೆ ಹೇಳ್ತೇನೆ ಅವ್ರದ್ದು ಮುಂದೆ ಏನಾಯಿತು ಅಂತ. ಅವರದ್ದೊಂದು ಒಡನಾಟ ಬಂತು. ಅದೇ ರೀತಿ ಅರಣ್ಯ ಇಲಾಖೆಯಲ್ಲಿ ಆಗ ತುಂಬ ಈ ಥರ ದುಡ್ಡಿನ ಹೊಳೆ ಎಲ್ಲ ಹರಿತಿರಲಿಲ್ಲ, ತುಂಬ ಡೆಡಿಕೇಶನ್ ಇತ್ತು. ಶ್ಯಾಮ್ ಸುಂದರ್ ಅವರು ಮತ್ತು ಅವರ ಸಹೋದ್ಯೋಗಿಗಳಾಗಿ ಜೂನಿಯರ್ಸ್ ಆಗಿ ಎ ಸಿ ಲಕ್ಷ್ಮಣ, ಎನ್ ಸಂಪಂಗಿ ಅಂತೆಲ್ಲ ಆಫೀಸರ್ಸ್ ಇದ್ದರು. ತುಂಬ ಒಳ್ಳೆ ಆಫೀಸರ್ಸು, ತುಂಬ ಶ್ರದ್ಧೆಯಿಂದ ಕೆಲಸ ಮಾಡ್ತಿದ್ರು. ಅವರೆಲ್ಲ ನನಗೊಂದು ರೀತಿ ಹಿರಿಯಣ್ಣ ಅಂದ್ರ ಥರ. ಪರಮೇಶ್ವರಪ್ಪ, ಯು ಟಿ ಆಳ್ವ ಅಂತಿದ್ರು, ಅವರೇ ಎಂ ಕೆ ಅಪ್ಪಯ್ಯ ಅಂತಿದ್ರು. ಅವರೆಲ್ಲ ನನ್ನನ್ನು ಬೆಳೆಸಿದ್ರು ಒಂದು ರೀತಿಯಲ್ಲಿ. ಇವನಿಗೆ ಆಸಕ್ತಿ ಉಂಟು ಈ ಹುಡುಗನಿಗೆ, ಯಾಕಂದರೆ ಆ ಕಾಡಿಂದ ಯಾರಿಗೂ ಆಗ ಆಸಕ್ತಿ ಇರಲಿಲ್ಲ, ಎಲ್ಲ ಬೇಟೆ ಮಾಡುವವರೇ ಇದು, ರಕ್ಷಣೆದ್ದು ಇರಲೇ ಇಲ್ಲ, ಗಂಧಗಾಳಿ ಇರಲಿಲ್ಲ ಯಾರಿಗೂ.
ಈವನ್ ಡಿಪಾರ್ಟ್ಮೆಂಟ್
ಡಿಪಾರ್ಟ್ಮೆಂಟ್ನಲ್ಲೇ ಬೇಟೆ ಆಡ್ತಿದ್ರು. ಅರವತ್ತೈದು ಅರವತ್ತಾರರವರೆಗೆ ಕಾಡು ನಾಯಿ ಕಂಡ್ರೆ, ಕೆನ್ನಾಯಿ ಕಂಡ್ರೆ ಗುಂಡು ಹೊಡಿಬೇಕು ಹೊಡಿಬೇಕು ಅಂತಲೇ ಆರ್ಡ್ರ್ ಇತ್ತು.
ಯಾಕೆ?
ಅದು ಪ್ರಾಣಿಗಳನ್ನು ಜಿಂಕೆ ಎಲ್ಲ ನಾಶ ಮಾಡ್ತದೆ, ನಮ್ಗೆ ಶಿಕಾರಿಗೆ ಜಿಂಕೆ ಸಿಕ್ಕೋದಿಲ್ಲ ಅಂತ ಈ ಥರದ್ದೆಲ್ಲ. ಸೊ ಅದರಲ್ಲಿ ಇವರೆಲ್ಲ ಎಕ್ಸೆಪ್ಷನ್ ಅಲ್ಲ, ಆಗಲೇ ಇವ್ರು ಯಾರೂ ಬೇಟೆ ಆಡ್ತಿರ್ಲಿಲ್ಲ ನಾನು ಹೇಳಿದೆ ಈ ಆಫೀಸರ್ಸು. ಮತ್ತು ನನಗೂ ಈ ಆಸಕ್ತಿ ಇದೆ ಅಂತ ಅವರು ತುಂಬ ನನಗೆ ಉತ್ತೇಜನ ಕೊಟ್ಟರು. ಹಾಗೆ ಆ ಇಲಾಖೆ ಜೊತೆಗೆ ಒಂದು ಬಾಂಧವ್ಯ ಸುಮಾರಾಗಿ ಅರವತ್ತಾರು ಅರವತ್ತೇಳರಿಂದಲೇ ಬಂತು. ಮತ್ತು ಇನ್ನೊಂದೇನೆಂದರೆ, ನಾನು ತಳಮಟ್ಟದಲ್ಲಿಯೂ ಆ ಬಾಂಧವ್ಯ ಇತ್ತು. ಅಚ್ಚಯ್ಯನವರಿದ್ದರು, ಚಿನ್ನಪ್ಪನವರಿದ್ದರು, ಆ ಕಾಡು ಕುರುಬರು, ಜೇನು ಕುರುಬ ಟ್ರ್ಯಾಕರ್ಸ್ ಇದ್ದರು, ಅವ್ರ ಜೊತೆ ಓಡಾಡ್ತಿದ್ದೆ. ಸೊ ಆ ಇಲಾಖೆಯಲ್ಲಿ ಕೆಳಗಿಂದ ಹೇಗೆ ನಡೀತದೆ ಅಂತಲೂ ಗೊತ್ತಿತ್ತು. ಮತ್ತು ಈ ಹಿರಿಯ ಅಧಿಕಾರಿಗಳು ಒಂಥರ ನನ್ನನ್ನು ತಮ್ಮಂಥರ ಟ್ರೀಟ್ ಮಾಡ್ತಿದ್ರು. ಹಾಗಾಗಿ ಅವ್ರ ಜೊತೆಗೆ ಅವರ ಸಮಸ್ಯೆಗಳೇನು, ನಿರ್ವಹಣೆ ಸಮಸ್ಯೆಗಳು ಅಂತ ಅದು ತಿಳಿತಿದೆ. ಆದರೆ ಇಲಾಖೆ ಬೇರೆ ಇತ್ತು. ಆಗ ಅವರ ಗುರಿ ಇದ್ದದ್ದೇನೆಂದರೆ ಟಿಂಬರು, ನಾಟ, ಫೈರ್ವುಡ್ಡು ಅದೆಲ್ಲ ಸಪ್ಲೈ ಮಾಡಬೇಕು, ಜವಾಬ್ದಾರಿ ಇತ್ತು ಅವರಿಗೆ.
For industries.
Industries ಮಾತ್ರ ಅಲ್ಲ, ಜನರಿಗೆ. ಸೌದೆ ಡಿಪೋಗಳು ನಿಮ್ಗೀಗ ಗೊತ್ತಾಗೋದಿಲ್ಲ, ಈಗ ಎಲ್ಲ ಎಲ್ ಪಿ ಜಿಯಲ್ಲಿ ಅಡುಗೆ ಮಾಡ್ತಾರೆ. ಇಡೀ ಸೌದೆಗೆ ಬೆಂಗಳೂರಿಂದ ಹಿಡಿದು ಪ್ರತಿಯೊಂದು ನಗರವೂ ಸೌದೆ ಸಪ್ಲೈ ಆಗೋದು ಅರಣ್ಯ ಇಲಾಖೆಯಿಂದ. ಆ ಥರ ಇತ್ತು ಪರಿಸ್ಥಿತಿ.
ಸೊ ಇಡೀ ಅರಣ್ಯ ಇಲಾಖೆ ಅಧಿಕಾರಿಗಳು ಎಲ್ಲ ವರ್ಗ ಮಾಡ್ತಾ ಇದ್ದಿದ್ದು ಇಡೀ ದೇಶಕ್ಕೆ ಉರುವಲು ಪೂರೈಸೋದು.
ಅಲ್ಲ, ಅರಣ್ಯ ಇಲಾಖೆ ಅತಿ ಮುಖ್ಯ ಗುರಿ ಏನಂದರೆ ಟಿಂಬರ್ ಮತ್ತು ಫೈರ್ವುಡ್ ಎಕ್ಸ್ಟ್ರಾಕ್ಷನ್. ಅದರಿಂದ ರೆವಿನ್ಯೂ ಬರ್ತಿತ್ತು. ಸ್ಟೇಟ್ ಬಜೆಟ್ನಲ್ಲಿ ಬಹುಪಾಲು ರೆವಿನ್ಯೂ ಅರಣ್ಯ ಇಲಾಖೆದ್ದಿತ್ತು. ಆ ಥರ ಒಂದು ಬೇರೆ ಕಾಲ ಅದು. ನಾನು ಅರವತ್ತು ಅರವತ್ತನೇ ಇಸ್ವಿ ಅದರ ಮೊದಲಿನ ಟೈಮ್ ಹೇಳೋದು. ಸೊ ಹಾಗೆ ಆಸಕ್ತಿ ಬೆಳೀತಾ ಹೋಯ್ತು ನನಗೆ. ಓದ್ಲಿಕ್ಕೆ ಶುರು ಮಾಡಿದೆ ಇದೆಲ್ಲ ತುಂಬ, ಶಾಲರ್ ಅವರ ಪುಸ್ತಕಗಳು. ಯಾಕಂದರೆ ನನಗೆ ಒಂದು ಸ್ಪಷ್ಟವಾಗಿತ್ತು, ಈ ಶಿಕಾರಿ, ಜಿಮ್ ಕಾರ್ಬೆಟ್ಟು ಅದೆಲ್ಲ ನೋಡೋದು ಒಂದು, ಆದರೆ ವೈಜ್ಞಾನಿಕವಾಗಿ ಅದನ್ನು ತಿಳ್ಕೊಳ್ಳೋದು ಬೇರೆ. ಇದು ಡಿಸ್ಕ್ರಿಪ್ಷನ್, ನಾವು ನೋಡಿದ್ದನ್ನು ಬರೀತಾರೆ ಬೇಟೆಯವರಾಗಲಿ ಇನ್ನೊಬ್ರು. ಅದು ಯಾಕೆ ಹೇಗೆ ಅದನ್ನು ನಿಖರವಾಗಿ ಗಣತಿ ಮಾಡೋದು ಹೇಗೆ, ಏನು ತಿಂತದೆ, ಎಷ್ಟು ವರ್ಷ ಬದುಕ್ತದೆ, ಹೇಗೆ ಮರಿಗಳನ್ನು ಸಾಕ್ತದೆ, ಆ ನಿಖರವಾಗಿ ವೈಲ್ಡ್ ಲೈಫ್ ಬಯಾಲಜಿ ಅಂತ ಹೇಳ್ತಾರಲ್ಲ, ಅದಿರಲಿಲ್ಲ. ಅದು ಯಾವ ಶಿಕಾರಿ ಪುಸ್ತಕದಲ್ಲೂ ಇರಲಿಲ್ಲ. ಇದು ಅರವತ್ತೈದು ಅರವತ್ತರಲ್ಲಿ. ಆಗ ನಮ್ಮ ತಂದೆ ಅವರು ಲೈಫ್ ಮ್ಯಾಗಝೀನ್ ಅಂತ ತರ್ತಿದ್ರು. ಮೈ ಇಯರ್ ವಿತ್ ಟೈಗರ್ಸ್ ಅಂತ ಜಾರ್ಜ್ ಶಾಲರ್ ಅಂತ ಅವರ ಲೇಖನ ಇತ್ತು. ಅದು ನೋಡಿದೆ. ಅದು ನೋಡಿ ನನಗೆ ಅದು ಹೆಚ್ಚು ಕಡಿಮೆ ಒಂದು ಎರಡು ಪುಟದ ಲೇಖನ, ಚಿತ್ರಗಳಿತ್ತು. ಅವರೊಟ್ಟಿಗೆ ಸ್ಟ್ಯಾನ್ ವೈಮನ್ ಅಂತ ಲೈಫ್ ಮ್ಯಾಗಝಿನ್ ಫೋಟೋಗ್ರಾಫರ್ ಹೋಗಿ ಈ ಸ್ಟ್ರೋಬೋಸ್ಕೋಪಿಕ್ ಲೈಟ್ಸ್ ಎಲ್ಲ ಹಾಕಿ ಅವರು ಶಾಲರ್ ಏನು ಮಾಡಿದ್ರು ಅಂದರೆ, ಆಗ ಹುಲಿ ಅವರು ಗೊರಿಲ್ಲಾಗಳ ಫಸ್ಟ್ ಅಧ್ಯಯನ ಮಾಡಿ ಡಯಾನ್ ಫಾಸಿಯನ್ನೆಲ್ಲ ಅದಕ್ಕೆ ತಂದದ್ದೇ ಅವರು, ಜೇನ್ ಗುಡಾಲನ್ ಈ ಫೀಲ್ಡಿಗೆ ತಂದದ್ದು ಅವರು. ಅವರು ನೆಕ್ಸ್ಟ್ ಬಂದದ್ದು ಇಂಡಿಯಾಕ್ಕೆ ಟೈಗರ್ ಸ್ಟಡಿ ಮಾಡ್ತೇನೆ ಅಂತ. ಎಲ್ಲಿ ಹೋದರೂ ಒಂದು ಹುಲಿ ಕಾಣುವಂಥ ಜಾಗವೇ ಇರಲಿಲ್ಲ. ಈಗಿನ ಕಾನಾ ನ್ಯಾಷನಲ್ ಪಾರ್ಕ್ನ ಸೆಂಟರ್ನಲ್ಲಿ ಒಂದು ಹತ್ತು ಹದಿನೈದು ಸ್ಕ್ವೇರ್ ಕಿಲೋಮೀಟರ್ನಲ್ಲಿ ಸ್ವಲ್ಪ ರಕ್ಷಣೆ ಇತ್ತು, ಅಲ್ಲಿ ಸ್ವಲ್ಪ ಹುಲಿಗಳಿದ್ದವು. ಅಲ್ಲಿ ಹೋಗಿ ಅವರು ಜಿಂಕೆಗಳು ಹುಲಿಗಳು ಎಲ್ಲ ಅಧ್ಯಯನ, ಡಿಯರ್ ಆ್ಯಂಡ್ the tiger ಅಂತ ಭಾಳ ಫೇಮಸ್ ಬುಕ್ ಅದು ಮತ್ತೆ ಬಂದದ್ದು. ಆ ಅಧ್ಯಯನ ಮಾಡುವಾಗ ಹುಲಿಗಳನ್ನು ಫೋಟೋಗ್ರಾಫು ಮಾಡಿದ್ದ ಅವನು ಸ್ಟೈನ್, ಇದು ಎಮ್ಮೆ ಕರು ತಗೊಂಡು ವಿಲೇಜರ್ಸಿಂದ ಎಮ್ಮೆ ತಗೊಂಡು ಅದನ್ನು ಕಟ್ಟೋದು, ಅದು ಬಂದು ಕೊಲ್ತದಲ್ಲ, ಆಗ ಇವರು ಹೋಗಿ ವೆಯ್ಟ್ ಮಾಡಿ ವಾಚ್ ಮಾಡ್ತಿದ್ರು ಹುಲಿಗಳನ್ನು. ಬೇರೆಯವರು ಆ ರೀತಿ ಮಾಡಿ ಗುಂಡು ಹೊಡಿತಿದ್ರು, ಇವರು ವಾಚ್ ಮಾಡ್ತಿದ್ರು. ಸೊ ಅದು ಲೇಖನ ಓದಿ ನನಗೆ ಒಂದು ಕಣ್ ತೆರೆದ ಹಾಗೆ ಆಯಿತು. ಯಾಕಂದರೆ ಅವರು formally trained in wild life biology. ಈ ಅರಣ್ಯಾಧಿಕಾರಿಗಳ ಕತೆ ಹೇಳಿದಾಗೆ ಅಥವಾ ಇನ್ನೊಬ್ಬರು ನಮ್ಮ ನೇಟಿವ್ ಶಿಕಾರಿಗಳಂತೂ ಭಯಂಕರ ಬಂಡಲ್ ಬಿಡ್ತಾರೆ. ಸ್ಥಳೀಯ ನಮ್ಮ ಕನ್ನಡ ಮೃಗಯಾ ಸಾಹಿತ್ಯ ಅಂತೆಲ್ಲ ಅದನ್ನು ಓದಿದರೆ ನಿಮಗೆ ಗೊತ್ತಿದ್ದ ಬಯಾಲಜಿಯು ಮರಿಬೇಕಾಗ್ತದೆ ಸುಮಾರು ಸಲ. ಸೊ ಎನಿವೆ, ಇವರ ಶಾಲರ್ ಅವರ ಲೇಖನ ನೋಡಿ ಅವರ ಪ್ರಶ್ನೆಗಳನ್ನು ಕೇಳಿ ಹುಲಿಗಳ ಬಲಿಪ್ರಾಣಿ ಎಷ್ಟಿದೆ, ಎಷ್ಟು ಪ್ರಪೋರ್ಷನ್ ಹಿಡಿತದೆ, ಕೊಲ್ ಎಲ್ಲ ಮೆಥ ವೆಸ್ಟರ್ನ್ ಮೆಥಡ್ಸ್ ಹೇಗೆ ಅಪ್ಲೈ ಮಾಡ್ಬೋದು wild life, understanding wild life ಅಂತ ನನಗೆ ಕಣ್ ತೆರೆದ ಹಾಗೆ ಆಯಿತು. ಅದು ಆ್ಯಕ್ಚುಲಿ ಇಶ್ಯೂ ಇಲ್ಲಿದೆ, ನಾನು ಇಟ್ಕೊಂಡಿದ್ದೇನೆ ಲೈಫ್ ಮ್ಯಾಗಝಿನ್, ಇದೇ ಇಶ್ಯೂ.
ತಗೊಳ್ಳಿ ಇದೆ The tiger skill.
ಅದೇ ಅದು ಮೈ ಇಯರ್, ಇದು ಅರವತ್ತಾರನೇ ಇಸ್ವಿದ್ದು, ಮೈ ಇಯರ್ ವಿತ್ ಟೈಗರ್ಸ್ ಅಂತ ಅವರದ್ದು ನೋಡಿ.
ಎಷ್ಟು ವರ್ಷ ಹಳದು? ಸೊ ಇದು ಅವರೇ ಮಾಡೋ ಫೋಟೋಗ್ರಾಫ್ಸು.
ಫೋಟೋ ಆ ಸ್ಟ್ಯಾನ್ ವೈನ್ಮನ್ ಅನ್ನೋರು ಮಾಡಿರೋದು. ಅವರು ಸ್ಟಡಿ ಮಾ ಅವನು ಬಂದು ಹೋದ, ಫೋಟೋ ತೆಗೆದು ಹೋದ.
ಹಾಂ,
ಅವರು ಇದು ಲೇಖನ, yeah tiger skill my year with tigers ಅಂತ ಅದರ ಲೇಖನದ ಹೆಸರು.
the tiger skill.
ಲೇಖನ ಹಿಂದೆ ಇದೆ. ನನಗೆ ಇದನ್ನು ನೋಡಿದ ಮೇಲೆ ನನಗೆ ಇದನ್ನು ಮಾಡಬೇಕು, ನಾನು ಏನೋ ಮಾಡಿದರೆ ಇದನ್ನು ಮಾಡಬೇಕು ಮುಂದಕ್ಕೆ ಅಂತ ಉಂಟು.
ಹ್ಞೂ
ಆಯಿತು, ನನಗೊಂದು ಮನಸ್ಸಿನಲ್ಲಿ ಬಂತು, ಅದಕ್ಕೆ ದಾರಿ ಇರಲಿಲ್ಲ, ಬಟ್ ಮಾಡಿದರೆ ಇದನ್ನು ಮಾಡಬೇಕು, ಈ ವೃತ್ತಿಯನ್ನು ಮಾಡಬೇಕು ಅಂತ ನನಗೊಂದು ಇಚ್ಛೆ ಬಂತು. ಆದರೆ ಎಂಜಿನಿಯರಿಂಗ್ ಬಿಟ್ಟು ಅದನ್ನು ಕೈ ಹಿಡಿಲಿಕ್ಕೆ ಆಗ ನನಗೆ ಯಾವುದು ಆಪರ್ಚುನಿಟಿ ಇರಲಿಲ್ಲ.
ಹೊರಗೆಲ್ಲ ಹೋಗುವಷ್ಟು ದುಡ್ಡಿಲ್ಲಲ್ಲ, ಈಗ ಹೊರಗೆ ಹೋಗಿ ಅಧ್ಯಯನ ಮಾಡುವಷ್ಟು ದುಡ್ಡಿದ್ರೆ ಹೋಗಿ ಅಲ್ಲಿ ಕಲಿಬೋದಿತ್ತು, ಅವರು ಹೋದ ಯೂನಿವರ್ಸಿಟಿಗೂ ಹೋಗ್ಬೋದಿತ್ತು. ಸೊ ಹಾಗೆ ಆ ಒಂದು ಆಶೆಯಲ್ಲಿ
ಒಂದು ದಾರಿ ಕಾಣಿಸ್ತು.
ದಾರಿ ಕಾಣ್ತದೆ, ಬಟ್ ಸುತ್ತ ಪ್ರಾಣಿಗಳು ನಾ ನಾಶ ಆಗಿ ಹೋಗ್ತಾ ಉಂಟು. ಈ ನನ್ನ ಕಾಲೇಜಿನಲ್ಲಿದ್ದವರು ಕೆಲವರು ಹೋಗಿ ಬೇಟೆ ಆಡ್ತಿದ್ರು. ಸೊ ಹೆಚ್ಚು ಕಡಿಮೆ late sixties, sixty six sixty seven ಆಗ ಇಂದಿರಾ ಗಾಂಧಿಯವರು ಪ್ರೈಮ್ ಮಿನಿಸ್ಟರ್ ಆಗಿ ಬಂದರು ಮೊದಲ ಬಾರಿಗೆ ಅರವತ್ತಾರು. ಅವರಿಗೆ ಭಾಳ ಆಸಕ್ತಿ ಇತ್ತು, ಅದು ಹೇಗೆ ಬಂತೋ, ಅವರ ತಂದೆಯವರಿಂದ ಬಂತೋ, ಅವರಿಗೆ ನಿಜವಾಗಿ ಆಸಕ್ತಿ ಇತ್ತು. ಸೊ ಅವರು ಬಂದ ಕೂಡಲೇ ಇದರ ಬಗ್ಗೆ ಕಾರ್ಯತತ್ಪರರಾದರು. ಸಿಕ್ಸ್ಟಿ ನೈನ್ನಲ್ಲೇ ಒಂದು ದೊಡ್ಡ ಇಂಟರ್ನ್ಯಾಷನಲ್ ಟೈಗರ್ ಮೀಟಿಂಗ್ ಮಾಡಿದರು. ಬೇರೆ ವಿದೇಶದಿಂದ ಕನ್ಸರ್ವೇಷನಿಸ್ಟ್ ಎಲ್ಲ ಬಂದು ಎಲ್ಲ ನಾಶ ಆಗ್ತಾ ಉಂಟು ವೈಲ್ಡ್ ಲೈಫಿಗೆ. ಶಲರ್ ಅವರು ತುಂಬ ಬರೆದ್ರು, ಅವರ ಅಧ್ಯಯನ ಆದಮೇಲೆ ಅವರು ತುಂಬ ಪವರ್ಫುಲ್ ಆಗಿ ಆರ್ಗ್ಯೂ ಮಾಡಿದರು, India is losing its wild life, ಏನಾದರೂ ಮಾಡಿ ಏನಾದರೂ ಮಾಡಿ ಅಂತ. ಯಾರು ಕೇಳಲಿಲ್ಲ. ಇವರು ಬಂದಾಗ she took notice of everything and one by one steps ಶುರುವಾಯಿತು. ಟೈಗರ್ ಕನ್ಸರ್ವೇಷನ್ ಹೇಗೆ ಆಗಬೇಕು, ಏನಾಗಬೇಕು. ಅವರು ಒಂದು ಟೀಮ್ ಅಸೆಂಬಲ್ ಮಾಡಿದರು, ಅಡ್ವೈಸರ್ಸನ್ನು, ಫಾರಿನ್ ಅಡ್ವೈಸರ್ಸ್ ಇದ್ದರು. ಲೋಕಲಿ ನಮ್ಮ ಎಂ ಕೃಷ್ಣನ್ ಅಂತ ಆಗ ವೈಲ್ಡ್ ಲೈಫ್ ಬಗ್ಗೆ ಲೇಖನ ಬರೆಯೋದು, ಪತ್ರಿಕೆಗಳಲ್ಲಿ ಉಳಿಸ್ಬೇಕು ಅಂತ ಬರೆಯುವವರು ಹ್ಯಾಂಡ್ಫುಲ್. ಒಬ್ಬರು ಸಲೀಂ ಅಲಿ ಕಸಿನ್ ಜಫರ್ ಫತೇಹ್ ಅಲ್ಲಿ ಅಂತಿದ್ರು, ಇನ್ನೊಬ್ಬರು ಎಂ ಕೃಷ್ಣನ್ ಅಂತ, ಅವರು ಮದ್ರಾಸ್ನಲ್ಲಿರೋದು, ಅವರು ಟೆಲಿಗ್ರಾಫ್. ಹೆಚ್ಚು ಕಡಿಮೆ ಇವರಿಬ್ಬರು. ಮತ್ತು ಇ ಪಿ ಜಿ ಅಂತ ಒಬ್ಬರು ಕಾಫಿ ಪ್ಲ್ಯಾಂಟ್ ಟೀ ಪ್ಲ್ಯಾಂಟರ್ ಆಸಾಮ್ನವರು, ಅವರು ವೈಲ್ಡ್ ಲೈಫ್ ಆಫ್ ಇಂಡಿಯಾ ಅಂತ ಅರವತ್ನಾಲ್ಕನೇ ಇಸ್ವಿಯಲ್ಲಿ ಪುಸ್ತಕ ಬರೆದ್ರು. ಅದರಲ್ಲಿ ಇಡೀ ಇಂಡಿಯಾದಲ್ಲಿ ತಿರುಗಾಡಿ ಹೇಗೆ ನಾಶ ಆಗಿ ಹೋಗ್ತಾ ಉಂಟು, ಹೇಗೆ ಉಳಿಸ್ಬೇಕು ಅಂತ ಒಳ್ಳೆ ಫೋಟೋಸ್ ಎಲ್ಲ ಹಾಕಿ ಅವ್ರು ಬರೆದು. ಹೀಗೆ ಒಂದು ಐದಾರು ಜನ ಮಾತ್ರ ಆಗ ಚಾಂಪಿಯನ್ ಟೈಮಿಂದ ಬ್ರಿಟಿಷರು ಕೆಲವರು ಹೇಳ್ಕೊಂಡು ಬಂದಿದ್ರು, ಮತ್ತೆ ಅವ್ರು ಹೋದರು. ನಮ್ಮಲ್ಲಿ ಆಸಕ್ತಿ ಇಲ್ಲ ಯಾರಿಗೂ ನಮ್ಮ ಸೊಸೈಟಿಯಲ್ಲಿ. ಈ ಈಗ ಎಲ್ಲ ಬೇರೆ, ಈಗಿದ್ದಲ್ಲ ನಾನು ಹೇಳೋದು. ಆಗ ಅದು ಹೊಡೆದು ತಿನ್ನೋದು ಒಂದು ಆಸಕ್ತಿ ಬಿಟ್ಟರೆ ನಮ್ಮ ಸಂಸ್ಕೃತಿಯಲ್ಲಿ ವನ್ಯಜೀವಿಗಳ ಬಗ್ಗೆ ಆಸಕ್ತಿ ಇಲ್ಲ. ಮಾತಾಡ್ತೇವೆ ಪ್ರಕೃತಿ ಮಾತೆ ಅದು ಇದು ಅಂತ, ಆಸಕ್ತಿ ಇಲ್ಲ. ನೀವು ಯಾವ ಭಾಷೆ ನೋಡಿ, ಯಾವ ಸಂಸ್ಕೃತ ನೋಡಿ, ಕನ್ನಡ ನೋಡಿ, ಒಂದು ಹತ್ತು ಪ್ರಾಣಿಗಳ ಬಿಟ್ಟು ಹೆಸರೂ ಇಲ್ಲ ನಮ್ಮದ್ರಲ್ಲಿ. ಹೆಚ್ಚು ಕಡಿಮೆ ಒಂದು ಸಾವಿರ ಸ್ಪೀಶೀಸ್ ಪಕ್ಷಿಗಳಿದೆ ನಮ್ಮ ಭಾರತದಲ್ಲಿ. ಅದಕ್ಕೆ ಹೆಸರಿಟ್ಟವರೆಲ್ಲ ವೆಸ್ಟರ್ನರ್ಸ್. ನಮ್ಮಲ್ಲಿ ಏನಿಲ್ಲ, ಕಾಗೆ ಕೋಗಿಲೆ, ಇಲ್ಲದ ಹಕ್ಕಿಗಳು, ಗಂಡ ಬೇರುಂಡ, ಇದ್ದ ಹಕ್ಕಿಗಳು ಯಾವುದಕ್ಕೂ ನಮ್ಮಲ್ಲಿ ಇಲ್ಲ. ನಮಗೆ ನಮ್ಮ ಸಂಸ್ಕೃತಿಯಲ್ಲಿ ನೇಚರ್ ಬಗ್ಗೆ ಕ್ಯೂರಿಯಾಸಿಟಿ ಇಲ್ಲ. ನಮ್ಮದು ಅಂತಲ್ಲ, ಓರಿಯೆಂಟಲ್ ರಿಲಿಜನ್ಸ್ ಎಲ್ಲ ಹಾಗೆ, ಚೈನೀಸು ಅದೇ ಥರ, ನಮ್ಮದು ಅದೇ ಥರ.
ಅವ್ರದ್ದು ಒಂಥರ ಕಪೋಲ ಕಲ್ಪಿತ ಪ್ರಾಣಿ ಪಕ್ಷಿಗಳು ಅವ್ರದ್ದು.
ಅಲ್ಲ, ಅವರಿಗೂ ಇಂಥ ನಮ್ಮ ನಮ್ಮ ಥರನೇ ಎಲ್ಲ ತಿನ್ನೋದು, ನಮ್ಗಿಂತಲೂ ಜಾಸ್ತಿ ಅಂತಲೇ ಹೇಳೋದು, consumptive use of.
ಚೈನಾ
Anyway, Indira ಗಾಂಧಿಯವರು ಬಂದು ಒಂದು ರೀತಿಯಲ್ಲಿ ಬದಲಾವಣೆಗಳನ್ನು ತರಲಿಕ್ಕೆ ಶುರು ಮಾಡಿದರು. ಎಲ್ಲ ಕಾನ್ಸೆಪ್ಷನ್ ಆಗ ಬಂದದ್ದು, ಪ್ರಾಜೆಕ್ಟ್ ಟೈಗರ್ ಮಾಡಬೇಕು, ನ್ಯಾಷನಲ್ ಪಾರ್ಕ್ ಸ್ಯಾಂಕ್ಚುರಿ ಮಾಡಬೇಕು, ಕಾನೂನುಗಳು ಬೇಕು ಇದಕ್ಕೆ ಅಂತ. ಅದೆಲ್ಲ ಇಂಪ್ಲಿಮೆಂಟ್ ಆದದ್ದು ಎಪ್ಪತ್ತೊಂದು ಎಪ್ಪತ್ತೆರಡರಲ್ಲಿ.
ಬಟ್ ನಾನು ಹೇಳೋದು ಆ ಫಾರ್ಮ್ಯುಲೇಷನ್ ಸ್ಟೇಜ್ ಎಲ್ಲ ಅವರ ಕಾಲದಲ್ಲಿ ಆದದ್ದು. ಅದನ್ನೆಲ್ಲ ಡಾಕ್ಯುಮೆಂಟ್ ಮಾಡಿ ಜಯರಾಮ್ ರಮೇಶ್ ಅವರು ಒಂದು ಒಳ್ಳೆ ಬುಕ್ ಬರೆದಿದ್ದಾರೆ ಅವರ her role. But she had the right people. ಮತ್ತು ಅವರಿಗೆ ಇದಾಗಲೇಬೇಕು ಅಂತಿತ್ತು. ಮತ್ತು ವೈಜ್ಞಾನಿಕ ತಳಹದಿಯಲ್ಲಿ ಮುಂದುವರೆದ್ರು ಅವರು. ಅರವತ್ತೇಳು ಅವರು ಅರವತ್ತಾರು ಅರವತ್ತೇಳರಲ್ಲಿ ಅವ್ರು ಬಂದದ್ದು, ಪೂರ್ತಿ ಸ್ಟ್ರೆಂತ್ನಲ್ಲಿ ಅಲ್ಲ, ಬಟ್ ಅಂತೂ ಬಂದು ಅವರು ಈ ಕೆಲಸ ಎಲ್ಲ ಪ್ಲ್ಯಾನಿಂಗ್ ಆದದ್ದಾಗ. ವೈಲ್ಡ್ ಲೈಫ್ ಪ್ರೊಟೆಕ್ಷನಿಗೆ ಒಂದು ಕಾನೂನು ಬೇಕು, ಅದೊಂದು. ಇನ್ನೊಂದು ಹುಲಿ ಸಂರಕ್ಷಣೆಗೆ ಪ್ರಾಜೆಕ್ಟ್ ಟೈಗರ್ ಅಂತ ಮಾಡಬೇಕು. ಅದಕ್ಕೆ ಕರಣ್ ಸಿಂಗ್ ಒಳ್ಳೆ ಮಿನಿಸ್ಟರ್ ಅವರು, ಯಂಗ್ ಆಗ, ಅವರಿಗೆ ಕೊಟ್ಟರು, ನೀವು ಇದನ್ನು ಪರಿಶೀಲಿಸಿ ಇದನ್ನು ಮುಂದೆ ತಗೊಂಡು ಹೋಗಿ ಅಂತ. ಅದಕ್ಕಿಂತ ಮುಖ್ಯ ಈ ವೈಲ್ಡ್ ಲೈಫಿಗೆ ಪ್ರೊಟೆಕ್ಷನಿಗೆ ಕಾನೂನೇ ಇರಲಿಲ್ಲ. ಕಾಂಪ್ರಹೆನ್ಸಿವ್ ಒಂದು wild life law, wild life protection act ಅಂತ ಅದ ಅದರ ಬಗ್ಗೆ ಕೆಲಸ ಶುರುವಾಯಿತು. ಅದರಲ್ಲಿ ಭಾಳ ಕೆಲಸ ಮಾಡಿರುವವರು, ಅದು ಆ್ಯಕ್ಚುಲಿ ಆ ಡ್ರಾಫ್ಟಿಂಗ್ ಆಫ್ the act ಅದೆಲ್ಲ ಮಾಡಿದರು. ಒಂದು ಆಗ director of wild life preservation ಅಂತ I A S officer ಅವರು, it's a mid level post, sort of like joint secretary, ಅದಕ್ಕಿಂತಲೂ ಕಮ್ಮಿ level, doctor M K Ranjit Singh ಅಂತ ಅವರು I A S officer. ಅವರಿಗೆ ಭಾಳ ಆಸಕ್ತಿ ಇತ್ತು ಫೋಟೋಗ್ರಫಿ, ಶಿಕಾರಿಯೂ ಮಾಡಿದ್ದಾರೆ ತುಂಬ ಮೊದಲು, ಬಟ್ ಅವರಿಗೆ ಆಸಕ್ತಿ ಇತ್ತು. ಅವರು ಮತ್ತು ನಮ್ಮ ಕರ್ನಾಟಕದ ಒಬ್ಬರು ಅರಣ್ಯಾಧಿಕಾರಿ ಡೆಪ್ಯೂಟಿ ಆಗಿದ್ದರು ಅವರದ್ದು, ನಾರಾಯಣ ಅಡ್ಕೋಳಿ ಅಂತ, ಉತ್ತರ ಕನ್ನಡದವರು. ಅವರು ಈ ಶ್ಯಾಮ್ ಸುಂದರ್ ಅವರೆಲ್ಲ ಒಂದೇ ಬ್ಯಾಚ್, ಅವರೆಲ್ಲ ಐವತ್ತ ಎರಡನೇ ಇಸ್ವಿಯಲ್ಲಿ ಫಾರೆಸ್ಟ್ ಸರ್ವಿಸ್ ಸೇರಿದವರು. Forest service I F S ಇರಲಿಲ್ಲ, ಸ್ಟೇಟ್ ಸರ್ವಿಸ್. ನಾರಾಯಣ ಅಡ್ಕೋಳಿ ಮತ್ತು ರಂಜಿತ್ ಸಿಂಗ್ ಅವರು ಸೇರಿ ವೈಲ್ಡ್ ಲೈಫ್ ಆ್ಯಕ್ಟ್ ಡ್ರಾಫ್ಟಿಂಗು ಅದೆಲ್ಲ ಮುಂದುವರಿಯಿತು. ಮತ್ತು ಎಪ್ಪತ್ತೊಂದರ ಸುಮಾರಿಗೆ ಇಂದಿರಾ ಗಾಂಧಿಯವರು ಫುಲ್ ಪವರ್ನಲ್ಲಿ ಬಂದರು. ಎಲ್ಲ ರಾಜ್ಯ ಅವರ ಕಾ ಬಾಂಗ್ಲಾದೇಶ ಇದೆಲ್ಲ ಆದಮೇಲೆ ಅವರಿಗೆ ಅನ್ಚಾಲೆಂಜ್ಡ್, ಎಲ್ಲ ರಾಜ್ಯವೂ ಕಾಂಗ್ರೆಸ್ ಇತ್ತು, ಸೆಂಟ್ರು ಅವರಿತ್ತು. ಆಗ ಅದನ್ನು ಇಂಪ್ಲಿಮೆಂಟ್ ಮಾಡಿದರು. Wild life protection act, project tiger ಇದೆಲ್ಲ ಇಂಪ್ಲಿಮೆಂಟೇಷನ್ ಆದದ್ದು ಆಗ. ಅವರ ವಿಷನ್ ಆಗ ಯಾರು ಎದುರು ಮಾತಾಡುವ ಹಾಗಿಲ್ಲ. ಮತ್ತು ಈಗ ನೋಡಿ, ಒಂದಿಷ್ಟು ಜನ ಏನೋ ಹೋಗಿ ಮಿನಿಸ್ಟ್ರನ್ನು ಮೀಟ್ ಆದರೆ ಯಾವುದು ಎನ್ಕ್ರೋಚ್ ಮಾಡಿ ಏನು ಮಾಡಿ ನಿಲ್ಲು. ಆಗ ಅವ್ರದ್ದು ಹಾಗೆಲ್ಲ, ಅವ್ರ ಹತ್ರ ಯಾರು, ಯಾಕಂದರೆ ಅವರು ಒಂದು ಮಾಡಿದ್ರು, ಅದು ಸಪ್ಪ ಸರಿಯೋ ಭಾಳ ಪಾಪ್ಯುಲಿಸ್ಟ್ ಪಾಲಿಸೀಸ್ ತಂದಿದ್ರು. ಬ್ಯಾಂಕ್ ನ್ಯಾಷನಲೈಸೇಷನು, ಈ ಮಹಾರಾಜರ ಟೈಟಲ್ಸ್ ಎಲ್ಲ ಕಿತ್ತಾಕಿದ್ರು, ಬಡವರಿಗೆ ಈ ಮೇ ಲೋನ್ ಮೇಳ, ಲ್ಯಾಂಡ್ ರಿಫಾರ್ಮ್ಸು ಆಯಿತು, ಆದಲ್ಲಿ ಆಯಿತು ಆಗದೆ. ಬಟ್ ಎಲ್ಲ ಬಡ ಜನರ ಪರವಾಗಿ ಭಾಳ ಕಾನೂನುಗಳನ್ನು ತಂದಿದ್ರಿಂದ ಅವರನ್ನು ಬಡ ಜನರು ಒಂದು ದೇವತೆ ಥರ ನೋಡ್ತಿದ್ರು. ಅದರ ಅಡ್ವಾಂಟೇಜ್ ತಗೊಂಡು ಅವರು ಈ ಭಾಳ ಕಟ್ಟುನಿಟ್ಟಾದ ಕಾನೂನುಗಳನ್ನು ತಂದರು. ಈ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ನಂಥ ಆ್ಯಕ್ಟ್ ಈಗೆಲ್ಲ ಅದನ್ನು ಬಿಚ್ಚಿ ಬಿಸಾಡ್ಲಿಕ್ಕೆ ನೋಡ್ತಾ ಇದ್ದಾರೆ, ಬಹಳ ಪ್ರಯತ್ನಗಳಾಗ್ತಾ ಉಂಟು ಆಗದಿಂದ. ಬಟ್ ಅವರು ಇಂಪ್ಲಿಮೆಂಟ್ ಮಾಡಿದ ಆ್ಯಕ್ಟ್ ಒಂದು ಅದು. ಎರಡನೇದು ಕಂಪ್ಲೀಟ್ ಅಡ್ಮಿನಿಸ್ಟ್ರೇಷನ್ ಅವರ ಕಂಟ್ರೋಲ್ ಇತ್ತಲ್ಲ. ಈ ನ್ಯಾಷನಲ್ ಪಾರ್ಕ್ಸ್ ಆ್ಯಂಡ್ ಸ್ಯಾಂಕ್ಚುರೀಸ್ ಅಂತ ಯಾವ್ದು ನೋಟಿಫೈ ಮಾಡಿದ್ದೀರಿ, ಅದರಲ್ಲಿ ಟಿಂಬರ್ ತೆಗಿಲಿಕ್ಕಿಲ್ಲ, ಕಮರ್ಷಿಯಲ್ ಫಾರೆಸ್ಟ್ರಿ ಇಲ್ಲ. ಬೇಟೆ ಅಂತೂ ಎಲ್ಲ ಕಡೆ ನಿಲ್ ಫಸ್ಟು ನ್ಯಾಷನಲ್ ಪಾರ್ಕ್ ಆ್ಯಂಡ್ ಸ್ಯಾಂಕ್ಚುರಿಲಿ ನಿಲ್ಲಿಸಿದ್ರು, ಮತ್ತೆ ಎಲ್ಲ ಕಡೆಯೂ ನಿಲ್ಸಿ ಅಂಥ ಒಂದು ಕಟ್ಟುನಿಟ್ಟಾದ ಕಾನೂನು ತಂದರು. ಇನ್ನೊಂದು ಇದೇನಾಯ್ತು ಅಂದರೆ, ಆ ಜನ್ರೇಷನ್ನ ಫಾರೆಸ್ಟರ್ಸ್ ಇದೆ ನಾರಾಯಣ ಅಡ್ಕೊಳ್ಳಿ, ಶ್ಯಾಮ್ ಸುಂದರು, ಅವರ ನಂತರ ಅಲ್ಲಿ ಸೆಂಟರ್ನಲ್ಲಿ ದೇಬ್ರಾಯ್ ಅಂತ ಇದ್ರು, ಅನೇಕರಿದ್ದರು, ಈ ಎಚ್ ಎಸ್ ಪವಾರ್ ಅವರು. ಆ ಕಾಲದ ಅಧಿಕಾರಿಗಳು ಅವರಿಗೇನು ಒಂದು ಮಿಲಿಟ್ರಿ ಥರ ಡಿಸಿಪ್ಲಿನ್ ಇತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಲ್ಲಿ. I F S ಇರಲಿಲ್ಲ ಆಗ, ಸ್ಟೇಟ್ ಸರ್ವಿಸ್. ಬಟ್ ಸೀನಿಯರ್ ಆಫೀಸರಿಗೆ ಮರ್ಯಾದೆ, ಎಲ್ಲರೂ ಕಾಕಿ ಹಾಕೋದು, ಸೀನಿಯರ್ ಆಫೀಸರ್ಸು ಕಾಕಿ ಹಾಕ್ಕೊಂಡು ಹೋಗೋದು ಕಾಡಿಗೆ.
ಹ್ಞೂ ಹಾಗೆ ಒಂದು ಡ್ರೆಸ್ ಕೋಡ್, ಯೂನಿಫಾರ್ಮ್
ಹ್ಞೂ ಅದು ಯೂನಿಫಾರ್ಮ್ ಆ್ಯಂಡ್ ಕೆಲಸ ಟಿಂಬರ್ ಕಡಿಯೋದು ಮಾರೋದು. ಬಟ್ ಅವರಿಗೆ ಡ್ಯೂಟಿ ಚೇಂಜ್ ಆಯಿತು, ಟಿಂಬರ್ ಕಡಿಯೋದು ಮಾರ್ಲಿಕ್ಕಿಲ್ಲ, ಬೇಟೆ ನಿಲ್ಲಿಸಿ ಅಂತ. ಬಟ್ ಎಲ್ಲ ಕೆಪಾಸಿಟಿ ಇತ್ತು, ಯಾಕಂದರೆ ಟಿಂಬರ್ ಪ್ರೊಟೆಕ್ಟ್ ಮಾಡಲಿಕ್ಕೆ ಗಾರ್ಡ್ಸ್ ಇದ್ದರು, ಚೈನ್ ಆಫ್ ಕಮಾಂಡ್ ಇತ್ತು, ಒಂದು ಮಿಲಿಟ್ರಿ ಥರ ಫಂಕ್ಷನಿಂಗ್ ಬೇಕು. ನೀವು ಎನ್ಫೋರ್ಸ್ಮೆಂಟ್ ಮಾಡ್ತೀವಿ, ಈಗ ಪೊಲೀಸು ಪೊಲೀಸ್ ಸ್ಟೇಷನ್ ಬೇಡ, ಅವನೇನು ಪುಂಗಿ ಉದ್ಕೊಂಡಲ್ಲಿ ಕೂತ್ರೆ ಜನ ಬಂದು ಅವನ ಮಾತು ಕೇಳ್ತಾರೆ ಅಂದರೆ I don't agree. ಆ ಪೊಲೀಸಿಗೆ ಪವರ್ ಬರೋದು it's a coercive power under the law, it shouldn't be illegal ಕಾನೂನು ಪ್ರಕಾರ. ಅರಣ್ಯ ಇಲಾಖೆಯಲ್ಲಿ ಆ ಪವರ್ಸ್ ಇತ್ತು. ಅವರಿಗೆ ಡ್ಯೂಟಿ ಕೊಟ್ಟಾಗ ಒಂದು ಎರಡು ಮೂರು ಜನ್ರೇಷನ್ ಫಾರೆಸ್ಟರ್ಸು ಮಾಡಿದ ಕೆಲಸ ಸುಮಾರು ಎಪ್ಪತ್ತನೇ ಇಸ್ವಿಯಿಂದ ಹಿಡಿದು ಎಂಬತ್ತುವರೆಗೆ ಅದ್ಭುತ ಅವ್ರು ಮಾಡಿದ ಕೆಲಸ. ಅದಕ್ಕೆಲ್ಲ ನಾನು ಐ ವಿಟ್ನೆಸ್.
ಹ್ಞೂ
ಇವತ್ತು ನನ್ನನ್ನು ಕಂಡ್ರೆ ಆಗೋದಿಲ್ಲ ಅವರಿಗೆ, ನಂಗೆ ಅದು ಬೇಜಾರು ಇಲ್ಲ. ಬಟ್ ಅಂಥ ಕೆಲಸ ಮಾಡಿ ಅವರು ಒಂದು ಕಡೆಯಿಂದ ಅವರಿದ್ದರು, ಹೊರಗಡೆಯಿಂದ ಈ ವನ್ಯಪ್ರೇಮಿಗಳು B N H S, Salim Ali ಅವರು, ಫತೇಹ್ ಅಲಿ ಅವರು, ಎಂ ಕೃಷ್ಣನ್ ಅವರು, ಇ ಪಿ ಜಿ ಇಂಥವ್ರು ಒತ್ತಡ ಹಾಕ್ತಿದ್ರು. ಸ್ವಲ್ಪ ಶಿಷ್ಟ ವರ್ಗ ದೊಡ್ಡ ದೊಡ್ಡ ನಗರಗಳಲ್ಲಿ ಇರುವವರು ಅವರು. ಇನ್ನೊಂದು ಕಡೆಯಿಂದ ಇಂಟರ್ನಲಿ ಡಿಪಾರ್ಟ್ಮೆಂಟ್ನಲ್ಲಿ ಎನ್ಫೋರ್ಸ್ಮೆಂಟ್ ಆಯಿತು. ಹಾಗೆ ಈ ಎಪ್ಪತ್ತೊಂದು ಎಪ್ಪತ್ತೆರಡರ ನಂತರ ಪರಿಸ್ಥಿತಿ ಕಂಪ್ಲೀಟ್ ಬದಲಾಯಿತು. ಹೇಗೆ ನಾನು ಡ್ರಾಸ್ಟಿಕ್ ಇತ್ತು ಹೇಳಿದೆ ಅಲ್ಲ, ಒಂದೇ ಸಲ ಒನ್ ಏಯ್ಟಿ ಡಿಗ್ರಿ ಉಲ್ಟಾ ಆದಾಗೆ, ಅಂದರೆ ಚೇಂಜ್ ಆಗಲಿಕ್ಕೆ ಟೈಮ್ ಆಗ್ತದೆ, ಬಟ್ ಪಾಲಿಸಿ ಚೇಂಜ್ ಆಯಿತು, ಅಡ್ಮಿನಿಸ್ಟ್ರೇಷನ್ ಚೇಂಜ್ ಆಯಿತು. ಮತ್ತು ಎಲ್ಲದಕ್ಕಿಂತ ಪ್ರತಿ ಚೀಫ್ ಮಿನಿಸ್ಟರನ್ನು ದೊಣ್ಣೆ ಹಿಡ್ಕೊಂಡು ಅವರು ಕೆಲಸ ಮಾಡಿಸಿದ್ರು. ಎಷ್ಟು ಸ್ಯಾಂಕ್ಚುರಿಯಲ್ಲಿದೆ, ಎಷ್ಟು ಡಿಕ್ಲೇರ್ ಮಾಡಿದ್ದೀರಿ, ಹಾಗೆ ಹೀಗೆ, ಇಲ್ಲ ರೆವಿನ್ಯೂ ಹೋಗ್ತದೆ, ಟಿಂಬರ್ ರೆವಿನ್ಯೂ ಹೋಗ್ತದೆ ನಮಗೆ, which was true. ಆಗ ಸ್ಟೇಟ್ ರೆವಿನ್ಯೂ ನಿಮ್ಗೆ ಏನು ರೆವಿನ್ಯೂ ಹೋಗ್ತದೆ ನಿಮಗೆ ಪ್ಲ್ಯಾನಿಂಗ್ ಕಮಿಷನ್ ಅಲಾಟ್ಮೆಂಟ್ನಲ್ಲಿ ಮೇಕಪ್ ಮಾಡ್ತೇನೆ ನಾನು, ಬಟ್ ಪ್ರೊಟೆಕ್ಷನ್ ಮಾತ್ರ ಬಿಡಲಿಕ್ಕಾಗೋದಿಲ್ಲ ಅಂತ.
ಕಾಡು ಮುಟ್ಟಂಗಿಲ್ಲ.
ಎಲ್ಲ ಚೀಫ್ ಮಿನಿಸ್ಟರ್ಸ್ ಅವರ ಮುಂದೆ ಆಗಲೇ ಇಂಡಿಯಾ, ಇಂದಿರಾ is India ಅಂತೆಲ್ಲ ಸ್ಲೋಗನ್ ಬಂದದ್ದಾಗಲೇ ಏನು ಹೇಳಿದರು ಮಾಡಿಸಿದ್ರು ಇವ್ರ ಕೈಯಲ್ಲಿ. ಆಗ ನಮ್ಮ ಕರ್ನಾಟಕದಲ್ಲಿ ಒಂದು ಎಕ್ಸೆಪ್ಷನಲ್ ಘಟನೆ ನಡೀತು. ದೇವರಾಜ ಅರಸರು ಚೀಫ್ ಮುಖ್ಯಮಂತ್ರಿ ಆಗಿ ಬಂದಾಗ ಅವರಿಗೆ ಪ್ರಬಲ ಪ್ರತಿಸ್ಪರ್ಧಿಯಾದವರು ಕೆ ಎಚ್ ಪಾಟೀಲ್, ಈ ಎಚ್ ಕೆ ಪಾಟೀಲ್ ತಂದೆ.
ಮುಖ್ಯಮಂತ್ರಿ
ಅವರು ಅರಸರಿಗಿಂತಲೂ ಒಂದು ಕೈ ಜೋರು, ಸ್ವಾತಂತ್ರ್ಯ ಚಳವಳಿಯಿಂದ ಬಂದವರು, ಕೋಆಪರೇಟಿವ್ ಮೂಮೆಂಟು, ಒಂದು ಕಾಡು ಇಲ್ಲದ ಗದಗ್ನವರು, ಭಯಂಕರ ಒಂದು ರೀತಿಯ ಹೋರಾಟಗಾರ, ಕಪಿ ಮುಷ್ಟಿ ಹಿಡಿದ್ರೆ ಬಿಡೋದಿಲ್ಲ.
ಹೋರಾಟಗಾರ.
ಅರಸರ ಮುಂದೆ ಸೋತರು ಅಂತ ಅವರು ಇವರಿಗೆ ಇಂಪಾರ್ಟೆಂಟ್ ಪೋರ್ಟ್ಫೋಲಿಯೋ ಬೇಡ ಅಂತ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೊಟ್ಟರು ಇವರಿಗೆ. ಅವರು ಬಂದು ಯಾ ಎಷ್ಟು ಸೀರಿಯಸ್ ಆಗಿ ತಗೊಂಡ್ರು ಅವರ ಪೋರ್ಟ್ಫೋಲಿಯೋ ಅಂದರೆ, ಎಲ್ಲ ಕಾಡು ಸುತ್ತಾಡಿದರು. ಫಸ್ಟ್ ಭಾಳ ಶ್ರೂಡ್ ಜಡ್ಜ್ ಆಫ್ ಕ್ಯಾರೆಕ್ಟರ್, ಯಾರು ಒಳ್ಳೆ ಆಫೀಸರ್ಸು, ಯಾರು ನಾಟಕ ಮಾಡುವವರು, ಯಾರು ಕಳ್ಳರು, ಅವ್ರಿಗೆ ಭಾಳ ಹುಷಾರಿದ್ರು. ಎಲ್ಲ ಒಳ್ಳೊಳ್ಳೆ ಆಫೀಸರ್ಸನ್ನು ಆಯಕಟ್ಟಿನಲ್ಲಿ ಇಟ್ಕೊಂಡ್ರು, ಸುತ್ತಾಡಿ ಎಲ್ಲ ತಿಳ್ಕೊಂಡ್ರು ವಿಚಾರ. ಫಸ್ಟು ಈ ಎನ್ಕ್ರೋಚ್ಮೆಂಟ್ ಫೈಲ್ಗಳು ಬರ್ಲಿಕ್ಕೆ ಶುರು ಆಯ್ತು ಅವರಿಗೆ, ಒತ್ತುವರಿ.
ಒತ್ತುವರಿ.
ಹಾಗೇನಂದರೆ ನೀವು ಐದು ಎಕರೆ ಎನ್ಕ್ರೋಚ್ ಮಾಡಿದ್ದೀರಿ, ತಕರಾರು ತಕ್ತೆ ಅಂತ ಮಾಡಿ ಆರ್ ಟಿ ಸಿಯಲ್ಲಿ ಕಾಡೊಳಗೆ, ರಿಸರ್ವ್ ಫಾರೆಸ್ಟ್ ಒಳಗೆ, ಅದು ಎಷ್ಟೋ ವರ್ಷ ಆದಮೇಲೆ ಅದು ರೆಕಮೆಂಡ್ ಆಗಿ ಡಿ ಎಫ್ ಒಂದು ರೆಕಮೆಂಡ್ ಆಗಿ, ಕನ್ಸರ್ವೇಟ್ರಿಯಿಂದ ರೆಕಮೆಂಡ್ ಆಗಿ, ಡಿ ಸಿಯಿಂದ ರೆಕಮೆಂಡ್ ಆಗಿ ಗೌರ್ಮೆಂಟಿಗೆ ಬರ್ತದೆ, ಇವನಿಗೆ ಕೊಡಬೇಕಿದ್ದನ್ನು ಅಂತ. That was the process. And ಒಂದು ರಾಶಿ ಫೈಲ್ ಇತ್ತು ಪೆಂಡಿಂಗ್, ಇವ್ರು ಬಂದ ಬರ್ತಿತ್ತು, ಹೋಗ್ತಾ ಇತ್ತು. ಇವರ ಮೊದಲು ಸಿ ಎನ್ ಪಾಟೀಲ್ ಅಂತ ಇನ್ನೊಬ್ಬರು ಮಿನಿಸ್ಟ್ರ್ ಇದ್ರು, ಅವರ ಕಾಲದಲ್ಲಿ ತುಂಬ ಕೊಟ್ಟಿದ್ರು. ಇವರು ಸಿ ಸಿ ಎಫ್ ಅವರನ್ನು ಕರೆದು, ನನಗೆ ಇಷ್ಟ ಹಕ್ಕುಂಟ ಕಾಡು ರೆಗ್ಯುಲರೈಸ್ ಮಾಡಿ ಜನರಿಗೆ? ಹೌದು ಸರ್, ನಿಮ್ಗೆ ಪವರ್ ಇದೆ, ನೀವು ಒಂದು ಸಿಗ್ನೇಚರ್ ಹಾಕಿದರೆ ಆಗ್ತದೆ. ಅಯ್ಯೋ, ಇದೇನು ಹುಚ್ಚು ಕೆಲಸ ರೀ, ಹೀಗೆ ಮಾಡಲೇಬಾರ್ದು, ಈ ಕಾನೂನೇ ಇರಬಾರ್ದು, ಈ ಪವರೇ ತೆಗೆದು ಬಿಡಬೇಕು ಫಾರೆಸ್ಟ್ ಮಿನಿಸ್ಟ್ರದ್ದು. ಈಗ ನಾನಿದ್ದೇನೆ, ನಾಳೆ ಇನ್ನೊಬ್ರು ಬಂದರೆ ಏನಾಗ್ತದೆ, ಇಲ್ಲಿ ಆಗಿರೋದೇನು ನೋಡಿದರೆ ನನಗೆ ಭಾಳ ಬೇಜಾರಾಗ್ತದೆ ಅಂತ ಹೇಳಿ ಹೋಗಿ ಒಂದು ಕಾನೂನು ಪಾಸ್ ಮಾಡಿದರು. ಐದು ಎಕರೆಗಿಂತ ಜಾಸ್ತಿ, ಅದೇನೋ ನನಗೆ ಡೀಟೇಲ್ ನೆನಪಿಲ್ಲ, ಈ ರೀತಿ ರೆಗ್ಯುಲರೈಸೇಷನ್ ಮಾಡಬೇಕಾದ್ರೆ ಅಸೆಂಬ್ಲಿ ರೆಸೊಲ್ಯೂಷನ್ ಪಾಸ್ ಮಾಡಬೇಕು ಅಂತ. ಅವರು ಬಂದದ್ದು ಎಪ್ಪತ್ತೆರಡರಲ್ಲಿ, ಎಪ್ಪತ್ನಾಲ್ಕರಲ್ಲಿ ಪಾಸ್ ಮಾಡಿದರು. ಅದು ಅಸೆಂಬ್ಲಿ ರೆಸೊಲ್ಯೂಷನ್ ಮಾಡಿ ರೆಗ್ಯುಲರೈಸ್ ಮಾಡೋದು ಅದು ಸುಲಭ ಇಲ್ಲ. ಪ್ರತಿ ಒಂದು ಸಲ ಎಲ್ಲ ಪಾರ್ಟಿ ಮೀಟ್ ಆಗಿ ಅಸೆಂಬ್ಲಿಯಲ್ಲಿ ಎಲ್ಲಿ ಆಗ್ತದೆ. ಅದನ್ನು ನೋಡಿ ಇಂದಿರಾ ಗಾಂಧಿ ಅವರು ಅದರಿಂದ ಇನ್ಸ್ಪೈರ್ ಆಗಿ ಅವರು ಫಾರೆಸ್ಟ್ ಕನ್ಸರ್ವೇಷನ್ ಆ್ಯಕ್ಟ್ ಅಂತ ಎಂ ಅವರ ಸೆಕೆಂಡ್ ರೌಂಡ್ನಲ್ಲಿ ತಂದರು ಎಂಬತ್ತನೇ ಇಸ್ವಿಯಲ್ಲಿ. ಅದು ಈ ಕೆ ಎಚ್ ಪಾಟೀಲ್ರಿಂದ ಆದದ್ದು. ಇವರು ಫಸ್ಟ್ ಅದು ಆರು ವರ್ಷ ಮೊದಲು ಕರ್ನಾಟಕದಲ್ಲಿ ತಂದಿದ್ದಾರೆ ಕೆ ಎಚ್ ಪಾಟೀಲ್ರು. ಇನ್ನೊಂದು, ಈ ಯಾರು ಬೇಕಾದರೂ ರಿಸರ್ವ್ ಫಾರೆಸ್ಟ್ ನೋಟಿಫಿಕೇಶನ್ ಮಾಡುವಾಗ ವ್ಯಾಲ್ಯೂಬಲ್ ಟಿಂಬರ್, ಟೀಕು, ರೋಸ್ವುಡ್ಡು ಅದೆಲ್ಲ ಹಳ್ಳಿಯವರು ತೆಗಿಬಾರ್ದು. ಬಟ್ ತಮ್ಮ ದಿನೋಪಯೋಗಿ ಇದಕ್ಕೆ ಸತ್ತ ಮರ ಅಥವಾ ಇನ್ಫೀರಿಯರ್ ಸ್ಪೀಶೀಸು ಅದೆಲ್ಲ ಐದು ರೂಪಾಯಿಯನ್ನು ಕಟ್ಟಿದರೆ ಎತ್ತಿನ ಗಾಡಿಯಲ್ಲಿ ತಗೊಂಡು ಹೋಗ್ಬೋದು ಅಂತ. ಅದನ್ನು ಯೂಸ್ ಮಾಡಿ ಶಿವಮೊಗ್ಗ, ಭದ್ರಾವತಿ, ಮೈಸೂರು ಕಾಡು ಸೂರೆ ಆಗ್ತಾ ಇತ್ತು. ಇದೆಲ್ಲ ನಾನೇ ನೋಡಿದ್ದೆ. ಈಗ ಸುಂಕದಕಟ್ಟೆ ಅಂತ ಇದೆ ನಾಗರಹೊಳೆ ಒಳಗಡೆ, ಒಂದು ದಿವಸ ಅಲ್ಲಿ ನೀವು ನಿತ್ರೆ ಎಪ್ಪತ್ತು ಅರ್ಲಿ ಸೆವೆಂಟೀಸ್ನಲ್ಲಿ ನೂರು ಎತ್ತಿನ ಗಾಡಿ ಬರೋದು ಎಚ್ ಡಿ ಎಲ್ಲಿ ಸುತ್ತಮುತ್ತ ಅಂತರ್ಸಂತೆ ಅಲ್ಲಿಂದ ಹಳ್ಳಿಯಿಂದ ಹೋಗುವಾಗ ಎಲ್ಲ ಟೀಕು ಏನು ಬೇಕೋ ಕಟ್ ಮಾಡಿ ಹೋಗೋದು.
ಹೆಸರು ಹೇಳೋದು ಇದು
ಅದು ಎಲ್ಲ ಅದೆಲ್ಲ ಅಲ್ಲೇ ಇರ್ತದೆ. ಯಾರು ಗಾಡಿಯಲ್ಲಿ ಬಂದು ಹತ್ತು ಕಿಲೋಮೀಟ್ರ್ ಬಂದು ಸೌದೆ ತಗೊಂಡು ಹೋಗ್ತಾರೆ. ಎರಡನೇದು ಹಳ್ಳಿ ಟೌನ್ಗಳಿಗೆ ಮಾರೋದು. ಆಗ ಫ್ಯೂಯಲ್ ಡಿಮಾಂಡ್ ಇತ್ತು. ಸೊ ಭದ್ರಾವತಿ, ಶಿವಮೊಗ್ಗ, ಪಿರಿಯಾಪಟ್ಟಣ ಈ ಊರಿಗೆಲ್ಲ ಸಪ್ಲೈ ಮಾಡೋದು. ವ್ಯಾಲ್ಯೂಬಲ್ ಟಿಂಬರ್ ಹೋಗ್ತಾ ಇತ್ತು. ಅದನ್ನು ಇವ್ರು ನೋಡಿ, ಇದೇನು ರೀ ಇದೊಂದು, ಅದು ಪ್ರೀಪೇಯ್ಡ್ ಲೈಸೆನ್ಸ್. ಆ ಐದು ರೂಪಾಯಿ ಲೈಸೆನ್ಸು ಗಾಡಿಗೆ ದುಡ್ಡು ಕೊಟ್ಟರೆ ಮೂರು ಸಲ ಹೋಗ್ಬೋದು, ಮೂರು ಟ್ರಿಪ್ ಹೊಡೆಯೋದು ಅದು ಒಂದೇ ಲೈಸೆನ್ಸ್ನಲ್ಲಿ. It was totally abused. He was advised, sir ಇದಿದ್ದರೆ ಕಾಡು ಉಳಿಯೋದಿಲ್ಲ, ನೀವು ಇದನ್ನು ತೆಗೀರಿ ಅಂತ. ಎನ್ಕ್ರೋಚ್ಮೆಂಟ್ ಆದಮೇಲೆ ಇದು ಅವ್ರು ಕ್ಯಾನ್ಸಲ್ ಮಾಡಿದ್ರು ಅದನ್ನು, ಪ್ರೀಪೇಯ್ಡ್ ಲೈಸೆನ್ಸ್ ಸಿಸ್ಟಮ್ ಅಬಾಲಿಷ್ ಮಾಡಿದರು ಪಾಟೀಲ್.
ಕೆ ಕೆ ಎಚ್ ಪಾಟೀಲರು.
ಹಾಂ, ಎಲ್ಲ ಮೂವತ್ತು ಎಮ್ ಎಲ್ ಎಗಳು ಹೋದರು ನಮ್ಮ ಮಲೆನಾಡಿನವರು.
ಹ್ಞೂ.
ಹೋಗಿ ಅಯ್ಯೋ ಜನರಿಗೆ ಇದಾಗ್ತದೆ, ದಂಗೆ ಹೇಳ್ತಾರೆ, ತೊಂದರೆ ಆಗ್ತದೆ. ಈ ನಿಮ್ಮದೆಲ್ಲ ಮಾತು ಕೇಳಿದರೆ ನಿಮ್ಮೂರು ನಮ್ಮ ಗದಗ ಥರ ಆಗ್ತದ್ರಿ, ಮಾಡೋದಿಲ್ಲ ನಾನು ಅಂತ. ಈ ಸ್ಟುಡ್ ಫರ್ಮ್, ಬಿಡಲೇ ಇಲ್ಲ.
ಸೊ ಆ ಇನ್ಫ್ಲೂಯೆನ್ಸ್ಗೆ ಒಳಗಾಗಲೇ ಇಲ್ಲ ಅವರು.
ಇಲ್ಲ, ಅವರು ಅನ್ಬಿಲೀವೇಬಲ್. ಒಂದು, he was not dependent on ಅವು. ಇವರಿಗೆಲ್ಲ ಎಮ್ ಎಲ್ ಎಗಳು ಕೆಟ್ಟವರು ಅಂತ ನಾನು ಹೇಳೋದಲ್ಲ. ಅವರಿಗೆ ದುಡ್ಡು ಕೊಡಲಿಕ್ಕೆ ಟಿಂಬರ್ ಮರ್ಚೆಂಟ್ಸ್ ಬೇಕು, ಅವರಿಗೆ ವೋಟ್ ಹಾಕುವವರು ಒತ್ತುವರಿದಾರರು, ಅವ್ರು ಇನ್ನೇನು ಮಾಡ್ತಾರೆ,
ಅವ್ರ ಪರ ಮಾತಾಡ್ತಾರೆ.
ಮಾತಾಡ್ತಾರೆ. ಈಗಲೂ ನಡೀತಿರೋದು ಅದೇ. ಮೊನ್ನೆ ನೋಡಿ ಏನಾದ ಕೂಡಲೇ ಆರು ಜನ ಹೋಗಿ ಅಲ್ಲಿ ಫಾರೆಸ್ಟ್ ಮಿನಿಸ್ಟರ್ ಹತ್ರ ಕೂತ ಫೋಟೋ ನೋಡಿದ್ದೆ. ಅದು ಪರಿ ಪೆರಿನಿಯಲ್ ರೋಗ ನಮ್ಮ ಮಲೆನಾಡಿನ ಪಬ್ಲಿಕ್ ಪರ್ಸನ್ಸು, ಎಮ್ ಎಲ್ ಎಗಳಾಗಲಿ, ಅವರು ಪರಿಸರದ ಬಗ್ಗೆ ಅವರ ತೋರಿಕೆಗೆ ಹೇಳ್ತಾರೆ. ಬಟ್ ಅವರಿಗೆ ಜನ ಒತ್ತಡ ಯಾವ ಕಡೆಯಿಂದ ಬರ್ತದೆ ಅದರ ರೀತಿ ಮಾಡ್ತಾರೆ ಅವರು. ಅದು ಅವರಿಗೆ ಇಲೆಕ್ಟ್ರಲ್ ಪಾಲಿಟಿಕ್ಸ್ನಲ್ಲಿ ಅದು ಅಗತ್ಯ. ನಾಳೆ ಅದು ಮಾಡದಿದ್ದರೆ ಇನ್ನೊಬ್ಬರು ಇಲೆಕ್ಟ್ ಆಗ್ತಾರೆ, ಇವರು ಸೋಲ್ತಾರೆ. ಅದು ಉದಾಹರಣೆ ಬೇರೆ ಹೇಳ್ತೇನೆ ನಿಮಗೆ ಮುಂದೆ. ಸೊ ಈ ಪರಿಸ್ಥಿತಿಯಲ್ಲಿ ನಾನು ಕಾಲೇಜ್ನಲ್ಲಿರುವಾಗ ಅರವತ್ತೈದರಲ್ಲಿ ಸೇರಿ ಎಪ್ಪತ್ತೊಂದರಲ್ಲಿ ಬಿಡುವಾಗ ಈ ಇದರೆಲ್ಲ ಕ್ಯುಮುಲೇಟಿವ್ ನಾನು ಹೇಳಿದ್ದೀನಲ್ಲ, ಅದರಿಂದ ಪರಿಸ್ಥಿತಿಯೇ ಬದಲಾಗಿತ್ತು. ಎಪ್ಪತ್ತೊಂದು ಎಪ್ಪತ್ತೆರಡು ಆಗುವಾಗ ಎಲ್ಲ ಕಡೆ ರಿಕವರಿ ಶುರುವಾಗಿತ್ತು, ನಾಗರಹೊಳೆ ವೈಲ್ಡ್ ಲೈಫು ಎಲ್ಲ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.